ನಮಸ್ಕಾರ ವೀಕ್ಷಕರು, biggboss ಮತ್ತೊಂದು ವಿಡಿಯೋಗೆ ಸ್ವಾಗತ. biggbossನ ನಿನ್ನೆ ಎಪಿಸೋಡಲ್ಲಿ ಏನೇನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಶ್ವಿನಿ ಹಾಗೂ ಗಿಲ್ಲಿಯ ಜುಗಲ್ಬಂದಿಗೆ ದೊಡ್ಡ ಮನೆ ಸ್ಪರ್ಧಿಗಳು ಸುಸ್ತು ಸುಸ್ತು. ಹೌದು ವೀಕ್ಷಕರೇ, biggbossನ ನಿನ್ನೆಯ ಎಪಿಸೋಡ್ನಲ್ಲಿ ಅಶ್ವಿನಿ ಹಾಗೂ ಗಿಲ್ಲಿಯ ಜುಗಲ್ಬಂದಿ ಜೋರಾಗಿಯೇ ಇತ್ತು. ಅಶ್ವಿನಿ ಹಾಗೂ ಗಿಲ್ಲಿಯ ಜಗಳಕ್ಕೆ ದೊಡ್ಡ ಮನೆಯ ಸ್ಪರ್ಧಿಗಳು ಸುಸ್ತಾಗಿ ಹೋಗಿದ್ದಾರೆ. biggbossನ ನಿನ್ನೆ ಎಪಿಸೋಡ್ನಲ್ಲಿ ಏನಾಯಿತು ಅಂತ ತಿಳ್ಕೊಂಡು ಬರೋಣ ಬನ್ನಿ. biggbossನ ನಿನ್ನೆ ಎಪಿಸೋಡ್ನಲ್ಲಿ ಮೊದಲು ಟಾಸ್ಕ್ ಗೆದ್ದ ಒಂಟಿ ಟೀಮ್ನವರು ಸುಧಿಯವರನ್ನು ವಾರದ ಎರಡನೇ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗಿ ಆಯ್ಕೆ ಮಾಡ್ತಾರೆ. ನಂತರ biggboss ಚಂದ್ರಪ್ರಭಾ ಹಾಗೂ ಸತೀಶ್ ಅವರಿಗೆ ಸೀಕ್ರೆಟ್ ಟಾಸ್ಕನ್ನು ಯಶಸ್ವಿಯಾಗಿ ಮುಗಿಸಿದ್ದಕ್ಕೆ ವಾರದ ಮೂರನೇ ಫೈನಲಿಸ್ಟ್ ಕಂಟೆಸ್ಟೆಂಟ್ ಟಿಕೆಟನ್ನು ಕಳಿಸ್ಕೊಡ್ತಾರೆ. ಇದು ಮನೆಯ ಉಳಿದ ಸದಸ್ಯರಿಗೆ ಅಚ್ಚರಿಯಾದರೂ ಎಲ್ಲರೂ ಚಂದ್ರಪ್ರಭಾ ಹಾಗೂ ಸತೀಶ್ ಅವರನ್ನು ಅಭಿನಂದಿಸ್ತಾರೆ. ನಂತರ ಮನೆ ಕ್ಲೀನಿಂಗ್ ವಿಷಯಕ್ಕೆ ಮನೆಯ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಇಲ್ಲಿ ಸತೀಶ್ ಹಾಗೂ ಅಭಿಷೇಕ್ ಅವರ ನಡುವೆ ಸ್ವಲ್ಪ ಏರು ಧ್ವನಿಯಲ್ಲಿ ವಾಗ್ವಾದ ನಡೆಯುತ್ತೆ. ನಂತರ ಎಲ್ಲರೂ ಒಂದು ತೀರ್ಮಾನಕ್ಕೆ ಬಂದು ಒಂಟಿ ಹಾಗೂ ಜಂಟಿ ಟೀಮ್ನವರು ಒಂದು ಕಡೆ ಕೂತ್ಕೊಂಡು ಮನೆಯ ಕೆಲಸಗಳ ಹಂಚಿಕೆ ಬಗ್ಗೆ ಮಾತಾಡ್ತಾರೆ. ಇಲ್ಲಿ ಕಾವ್ಯ ಅವರ ವರ್ತನೆ ಬಗ್ಗೆ ಅಶ್ವಿನಿ ಅವರು ಆಕ್ಷೇಪ ವ್ಯಕ್ತಪಡಿಸಿ ಅಶ್ವಿನಿ ಹಾಗೂ ಕಾವ್ಯ ಅವರ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಇಲ್ಲಿ ಅಶ್ವಿನಿ ಅವರ ವರ್ತನೆ ಸ್ವಲ್ಪ ಅತಿ ಎಂದೇ ಅನಿಸುತ್ತೆ. ನಂತರ ಗಿಲ್ಲಿ ಹಾಗೂ ಕಾವ್ಯ ಇಬ್ಬರೂ ಅಶ್ವಿನಿ ಗೌಡ ಅವರಿಗೆ ಚೆನ್ನಾಗಿ ಕಾಟ ಕೊಡ್ತಾರೆ. ಇಲ್ಲಿ ಗಿಲ್ಲಿ ರಾಜಾಹುಲಿ ಸಿನಿಮಾದ ಡೈಲಾಗನ್ನು ಅಶ್ವಿನಿ ಅವರಿಗೆ ಹೇಳೋದ್ರ ಮೂಲಕ ಅಶ್ವಿನಿ ಅವರನ್ನು ಮತ್ತೆ ಮತ್ತೆ ಗೋಳಾಡಿಸ್ತಾರೆ. ಇದರಿಂದ ಅಶ್ವಿನಿ ಅವರು ಗಿಲ್ಲಿ ಮತ್ತು ಕಾವ್ಯ ಅವರಿಗೆ ಲೇಟಾಗಿ ತಿಂಡಿ ತಿನ್ನಬೇಕು ಅಂತ ಪನಿಷ್ಮೆಂಟ್ ಕೂಡ ಕೊಡ್ತಾರೆ. ಇದಕ್ಕೆ ಜಗ್ಗದ ಗಿಲ್ಲಿ ಮತ್ತು ಕಾವ್ಯ ಅವರು ಅಶ್ವಿನಿ ಅವರ ಟೀಯಲ್ಲಿ ಉಪ್ಪು ಹಾಗೂ ಖಾರದ ಪುಡಿ ಹಾಕಿ ಕೊಟ್ಟಿರ್ತಾರೆ. ಇದಕ್ಕೂ ಅಶ್ವಿನಿ ಅವರಿಂದ ಪನಿಷ್ಮೆಂಟ್ ತಗೊಳ್ತಾರೆ. ನಂತರ biggboss ಮನೆಯ ವಾರದ ಫೈನಲಿಸ್ಟ್ ಕಂಟೆಸ್ಟೆಂಟ್ಗಳಿಗೆ ಒಂದು ವಿಶೇಷ ಟಾಸ್ಕನ್ನು ಕೊಟ್ಟು ಅದರ ಉಸ್ತುವಾರಿಗಳನ್ನಾಗಿ ಗಿಲ್ಲಿ, ಕಾವ್ಯ ಹಾಗೂ ಅಶ್ವಿನಿ ಅವರನ್ನು ನೇಮಕ ಮಾಡಿರ್ತಾರೆ. ಈ ಟಾಸ್ಕನ್ನು ಧನುಷ್ ಅವರು ಬೇಗ ಪೂರ್ಣಗೊಳಿಸಿ ಗಂಟೆ ಬಾರಿಸ್ತಾರೆ. ಅಶ್ವಿನಿ ಅವರು ಕೂಡ ಧನುಷ್ ಅವರನ್ನು ವಿಜೇತರು ಅಂತ ಘೋಷಿಸಿರ್ತಾರೆ. ಆದರೆ biggboss ಇಲ್ಲಿ ಆಟದ ನಿಯಮ ಸರಿಯಾಗಿ ಪಾಲನೆ ಆಗಿಲ್ಲ ಅಂತ ಹೇಳ್ತಾರೆ. ಆಗ ಉಸ್ತುವಾರಿಗಳು ಮತ್ತೊಮ್ಮೆ ಎಲ್ಲರಿಗೂ ಹೊಸದಾಗಿ ಆಟ ಆಡಿಸೋಣ ಅಂತ ಹೇಳ್ತಾರೆ. ಅದಕ್ಕೆ ಸುಧಿಯವರು ವಿರೋಧ ವ್ಯಕ್ತಪಡಿಸ್ತಾರೆ. ಆಟವನ್ನು ಇಲ್ಲಿಂದನೇ ಮುಂದುವರಿಸೋಣ, ಮತ್ತೆ ಹೊಸದಾಗಿ ಆಟ ಆಡಿಸೋದು ಬೇಡ ಅಂತ ಹೇಳ್ತಾರೆ. ಇದಕ್ಕೆ ಧನುಷ್ ಅವರು ಒಪ್ಪೋದಿಲ್ಲ. ಮುಂದೆ ಏನಾಗುತ್ತೆ ಅಂತ ಇವತ್ತಿನ ಎಪಿಸೋಡ್ನಲ್ಲಿ ನೋಡಬೇಕಾಗಿರುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ.